ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈ ವಿಡಿಯೋದಲ್ಲಿ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಈಗೂ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ವಿಷಯನ ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಈ ಇಂಟ್ರೆಸ್ಟಿಂಗ್ ವಿಷಯ ನಿಮ್ಮಿಂದನೇ ನನಗೆ ಕೂಡ ಗೊತ್ತಾಗಿದ್ದು. ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದ್ರಿ taparia tools share ಬಗ್ಗೆ. ಸೊ ಈ ಕಂಪನಿ ಸ್ಟಾಕ್ ಪ್ರೈಸ್ 2 ರೂಪಾಯಿ ಇದೆ, 20 ರೂಪಾಯಿ ಡಿವಿಡೆಂಡ್ ಅನೌನ್ಸ್ ಮಾಡಿದೆ. ಇದು ನಿಜಾನ ಸುಳ್ಳ ಹೇಳಿ ಅಂತ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇದ್ವು. ಖಂಡಿತ ನನಗೂ ಕೂಡ ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ಸೊ ನಿಮ್ಮಿಂದಾನೇ ನಾನು ಕೂಡ ತಿಳ್ಕೊಂಡಿದ್ದು. ಸೊ ನೋಡೋಣ, ಈ ಕಂಪನಿ ಬಗ್ಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ ಈ ವಿಡಿಯೋದಲ್ಲಿ. ಸೊ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಡಿಸಿಷನ್ ತಗೊಳ್ಳೋದಲ್ಲಿ ನಾನು ಸುಮ್ಮನೆ ಡಿಸ್ಕ್ಲೈಮರ್ ಕೊಡ್ಬೇಕು ಅಷ್ಟೇ. ಯಾಕಂದ್ರೆ ಈ ಸ್ಟಾಕ್ ಅನ್ನು ನೀವು ಬೈ ಮಾಡಕ್ ಆಗೋದೇ ಇಲ್ಲ, ಸ್ಟಾಕ್ ಟ್ರೇಡ್ ಆಗ್ತಿಲ್ಲ. ಹಾಗಾಗಿ ಸ್ಟಿಲ್ ಡಿಸ್ಕ್ಲೈಮರ್ ಕೊಟ್ಟಿದ್ದೀನಿ. ಸೊ ನೋಡೋಣ, ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ. ಗೆಳೆಯರೆ, ನಾನು BSE website ಅಲ್ಲಿ taparia tools ಓಪನ್ ಮಾಡಿದ್ದೀನಿ. ಕ್ಲೋಸಿಂಗ್ ಪ್ರೈಸ್ 3 ರೂಪಾಯಿ 6 ಪೈಸೆ ಇದೆ ಇಲ್ಲಿ. ಆದ್ರೆ ಇದು ಇವತ್ತಿನ ಕ್ಲೋಸಿಂಗ್ ಪ್ರೈಸ್ ಅಲ್ಲ. ಯಾಕಂದ್ರೆ ಈ ಸ್ಟಾಕ್ ಟ್ರೇಡ್ ಆಗ್ತಾನೆ ಇಲ್ಲ ತುಂಬಾ ದಿನಗಳಿಂದ. ಸೊ ನೀವು ಇಲ್ಲಿ ನೋಡಬಹುದು ಡೇಟ್ ಅನ್ನು, 28 December 2023, 28 December 2023ರಿಂದ ಈ ಸ್ಟಾಕ್ ಟ್ರೇಡ್ ಆಗ್ತಿಲ್ಲ. ಹಾಗಾದ್ರೆ ಕಂಪನಿ 20 ರೂಪಾಯಿ ಡಿವಿಡೆಂಡ್ ಅನೌನ್ಸ್ ಮಾಡಿರೋದು ನಿಜಾನ? ಸೊ ಅದನ್ನ ನಾವು ನೋಡಕ್ಕೆ ಕಂಪನಿಯ ಅನೌನ್ಸ್ಮೆಂಟ್ಸ್ ಗೆ ಬಂದ್ರೆ ಇಲ್ಲಿದೆ ನೋಡಬಹುದು, "Corporate action: board approves dividend." So ಹಾಗೆ ಇಲ್ಲೇ ನಾವು ಕಾರ್ಪೊರೇಟ್ ಆಕ್ಷನ್ಸ್ ಹೋದ್ರೆ ಇಲ್ಲಿ ನೋಡಬಹುದು, ಇಂಟರಿಮ್ ಡಿವಿಡೆಂಡ್ 20. ಡೇಟ್ ಕೂಡ ನೋಡಬಹುದು, 23/2/2024 ಎಕ್ಸ್ ಡೇಟ್ ಆಗುತ್ತೆ. ಸೊ ಕಂಪನಿ ಡಿವಿಡೆಂಡ್ ಅನೌನ್ಸ್ ಮಾಡಿರೋದು ನಿಜ. ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಸೊ ಕಂಪನಿ ಸಬ್ಮಿಟ್ ಮಾಡಿರುವಂತಹ PDF file ಅನ್ನ ನಾನು ಓಪನ್ ಮಾಡಿ, ಸೊ ಇಲ್ಲೇ ನೋಡಬಹುದು, "Board of directors of the company has inter alia considered to pay the interim dividend 200%, i.e. ₹20 per share." So ಹಾಗೆ ಅನೌನ್ಸ್ಮೆಂಟ್ ಡೇಟ್ ಕೂಡ ನೋಡಬಹುದು, 12th February 2024. So company announce ಮಾಡಿ ಡಿವಿಡೆಂಡ್ ಸಿಗುತ್ತೆ ಶೇರ್ ಹೋಲ್ಡರ್ಸ್. ಸೊ ಈಗ ಇಂಪಾರ್ಟೆಂಟ್ ಮಾಹಿತಿಗೆ ಬಂದ್ಬಿಡು, ಈ ಸ್ಟಾಕ್ ಯಾಕೆ ಟ್ರೇಡ್ ಆಗ್ತಿಲ್ಲ ಅನ್ನೋದ್ರ ಬಗ್ಗೆ. ಸೊ ಅದಕ್ಕಿಂತ ಮುಂಚೆ ನಾವು ಕಂಪನಿ ಬಿಸ್ನೆಸ್ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ. ಅದರ ನಂತರ ನಾವು ಸ್ಟಾಕ್ ಹೋಗೋಣ, ಅಂದ್ರೆ ಯಾಕೆ ಟ್ರೇಡ್ ಆಗ್ತಿಲ್ಲ ಅನ್ನೋದ್ರ ಬಗ್ಗೆ. ಯಾಕಂದ್ರೆ ಕಂಪನಿ ಬಿಸ್ನೆಸ್ ಅಲ್ಲಿ ಏನಾದ್ರೂ ಪ್ರಾಬ್ಲಮ್ ಇದೆಯಾ, ಸೊ ಅದನ್ನ ತಿಳ್ಕೊಂಡು ಮುಂದೆ ಹೋಗೋದು ಬೆಟರ್. ಹಾಗೆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, ಸ್ವೀಡಿಶ್ ಕಂಪನಿ ಜೊತೆ ಕೊಲಾಬರೇಷನ್ ಮಾಡ್ಕೊಂಡು it provides solution to hand tools requirements. ಅಂದ್ರೆ ಹ್ಯಾಂಡ್ tools ರಿಕ್ವೈರ್ಮೆಂಟ್ಸ್ ಗೆ ಸಂಬಂಧಪಟ್ಟಂತೆ ಕೆಲಸ ಮಾಡುತ್ತೆ. ಕಂಪನಿ ವೆಬ್ಸೈಟ್ ವಿಸಿಟ್ ಮಾಡೋಣ, ಕಂಪನಿ ಯಾವೆಲ್ಲ ಪ್ರಾಡಕ್ಟ್ ಅಲ್ಲಿ ಕೆಲಸ ಮಾಡುತ್ತೆ ಅನ್ನೋದನ್ನ ತಿಳ್ಕೊಳ್ಬಹುದು. ಈಗ ಸದ್ಯಕ್ಕೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಗೆ ಬರೋಣ. ನೋಡಬಹುದು, 2012ರಿಂದ ಡೇಟಾ ಇದೆ. 223 ಕೋಟಿಯಿಂದ ಶುರುವಾಗಿ ಕಂಪನಿಯ ಸೇಲ್ 240, 266, 297, 338, 372, 400, 470, 470, 536, 668, 764, 804. ಸೊ ಕಂಪನಿ ಕನ್ಸಿಸ್ಟೆಂಟ್ ಆಗಿ ಬಿಸ್ನೆಸ್ ಅನ್ನ ಮಾಡ್ತಾ ಇದೆ. ಒಂದು ವರ್ಷ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇಲ್ವೇ ಇಲ್ಲ ನೋಡಬಹುದು ರೆವಿನ್ಯೂ ನಲ್ಲಿ. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಅಲ್ಲೂ ಕೂಡ ನೋಡಬಹುದು, ಇಲ್ಲೂ ಕೂಡ ಪಾಸಿಟಿವ್ ನಂಬರ್ಸ್ ಇದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ ಕನ್ಸಿಸ್ಟೆಂಟ್ ಆಗಿ. ನೆಟ್ ಪ್ರಾಫಿಟ್ ಅಲ್ಲಿ ನೋಡಿದ್ರೆ 7, 10, 12, 10, 13, 11, 15, 24, 31, 48, 65, 72, 89. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ ಕಂಪನಿ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಕನ್ಸಿಸ್ಟೆಂಟ್ ಆಗಿ ಕಂಪನಿ ಲಾಭನ ಗಳಿಸ್ತಾ ಇದೆ. ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ROE ನೋಡಬಹುದು, ಚೆನ್ನಾಗಿದೆ. CAGR ನೋಡ್ಲಿಕ್ಕೆ ಸಿಗೋದಿಲ್ಲ, ಯಾಕಂದ್ರೆ ಸ್ಟಾಕ್ ಟ್ರೇಡ್ ಆಗ್ತಾ ಇಲ್ಲ. ಹಾಗೆ ಕಾಂಪೌಂಡೆಡ್ ಪ್ರಾಫಿಟ್ ಗ್ರೋತ್ ನೋಡಬಹುದು, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ ನಾವು ಬ್ಯಾಲೆನ್ಸ್ ಶೀಟ್ ಗೆ ಬಂದ್ರೆ ರಿಸರ್ವ್ಸ್ ನೋಡಬಹುದು, 274 ಕೋಟಿ ರಿಸರ್ವ್ಸ್ ಇದೆ. ಬಾರೋಯಿಂಗ್ಸ್ ಇಲ್ಲ, ಝೀರೋ, ಸಾಲ ಇಲ್ಲ. ಸೊ ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಇಲ್ಲಿ ಪ್ರಮೋಟರ್ ಹೋಲ್ಡಿಂಗ್ ನೋಡಬಹುದು, 69.71% ಹೋಲ್ಡಿಂಗ್ ಇದೆ. ಪಬ್ಲಿಕ್ 30.29% ಹೋಲ್ಡಿಂಗ್ ಇದೆ. ಸೊ ಓಕೆ, ಇಲ್ಲೂ ಕೂಡ ಸಮಸ್ಯೆ ಏನು ಕಾಣ್ತಾ ಇಲ್ಲ ಮೇಲ್ನೋಟಕ್ಕೆ. ಆದ್ರೆ ಇದರಲ್ಲಿ ಮೇನ್ ಸಮಸ್ಯೆ ಇರೋದು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಲ್ಲೇ. ಸೊ ಯಾಕಪ್ಪ ಅಂತ ಈ ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಮೇಲೆ ಕೆಲವೊಂದು ಅಲಿಗೇಷನ್ಸ್ ಇದೆ. ಅಲಿಗೇಷನ್ಸ್ ಏನಂತಂದ್ರೆ, ಯೂಶಲಿ ನಿಮ್ಗೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆದಂತ ಯಾವುದೇ ಕಂಪನಿಗೆ ಮ್ಯಾಕ್ಸಿಮಮ್ ಪ್ರಮೋಟರ್ಸ್ 75% ಹೋಲ್ಡಿಂಗ್ ಅನ್ನ ಇಟ್ಕೊಳ್ಬೇಕು. ಸೊ ಇದು SEBI rules. 25% free float market cap ಇರಬೇಕು. ಅಂದ್ರೆ 25% ಹೋಲ್ಡಿಂಗ್ ಬೇರೆಯವ್ರದ್ದು ಇರಬೇಕು. ಪಬ್ಲಿಕ್ ಆಗ್ಬೋದು, FIIs ಆಗ್ಬೋದು ಅಥವಾ DIIs ಆಗ್ಬೋದು. ಇವ್ರದ್ದು ಆಕ್ಚುಲಿ ಬಿಲೋ 75 ಇದೆಯಲ್ಲ, ಸಮಸ್ಯೆ ಏನು ಅಂತ ನಿಮ್ಗೆ ಅನ್ಸ್ಬೋದು. ಆದ್ರೆ ಇವ್ರದ ಆಕ್ಚುಲಿ ಬಿಲೋ 75 ಇದೆ, 69 ಅಥವಾ 70% ಅಂತ ಹೇಳ್ಬೋದು ರೌಂಡ್ ಫಿಗರ್ ತಗೊಳ್ಳೋದಾದ್ರೆ. ಸೊ ಆದ್ರೆ ಅಲಿಗೇಷನ್ಸ್ ಏನಪ್ಪಾ ಅಂತಂದ್ರೆ, ಇನ್ ಕೇಸ್ ನೀವು ಪ್ರಮೋಟರ್ ಹೋಲ್ಡಿಂಗ್ ಅನ್ನ ಚೆಕ್ ಮಾಡಿದ್ರೆ ನೋಡ್ಬೋದು ಇಲ್ಲಿ ಹೆಸರುಗಳನ್ನ: ಅರ್ನಾರಾಯಣ್ taparia, ರಾಜ್ ದುಲಾರಿ ದೇವಿ taparia, ಜೈಕೃಷ್ಣ taparia, ಕುಸುಮ್ ದೇವಿ taparia. ಸೊ ಎಲ್ಲಾನು ಕೂಡ taparia ಸರ್ನೇಮ್ ಇರುವಂತ ಪ್ರಮೋಟರ್ಸ್ ಇದ್ದಾರೆ. ಸೊ ಎಲ್ಲ ನೋಡ್ಬೋದು. ಹಾಗೆ ಇಲ್ಲಿ ಇನ್ನೂ ಒಂದು ನೇಮ್ ನೋಡ್ಬೋದು, ಶಶಿದೇವಿ ಬಂಗೂರ್, ಜಯಕೃಷ್ಣ taparia, ಹರ್ಷ ಮುಂದ್ರಾ, ಸುಶೀಲ್ ಕುಮಾರ್ taparia. ಹೀಗೆ ಸಾಕಷ್ಟು ಹೆಸರುಗಳಿದಾವೆ. ಸೊ ಓಕೆ, ಇವರುಗಳಿಗೆ ಏನ್ ಸಂಬಂಧ ಅಂತ ನಿಮ್ಗೆ ಅನಿಸ್ಬೋದು. ಸೊ ಇದನ್ನ ನಾವು ಸದ್ಯಕ್ಕೆ ಹೈಡ್ ಮಾಡೋಣ. ಈಗ ಪಬ್ಲಿಕ್ ಶೇರ್ ಹೋಲ್ಡಿಂಗ್ ಅಲ್ಲಿ ಕ್ಲಿಕ್ ಮಾಡೋಣ. ಸೊ ಪಬ್ಲಿಕ್ ಶೇರ್ ಹೋಲ್ಡಿಂಗ್ ಅನ್ನ ಕ್ಲಿಕ್ ಮಾಡಿದ್ರೆ ನೀವು ಇಲ್ಲಿ ಕೆಳಗಡೆ ಬರ್ಬೋದು. ಸೊ ನೋಡ್ಬೋದು, ಶ್ರೀಕಂಠ ದೇವಿ taparia, ಅನಂತ್ taparia, ಶ್ರೀಕುಮಾರ್ ಬಂಗೂರ್, ಸೌರಭ್ ಬಂಗೂರ್, ವೀರೇಂದ್ರ ಬಂಗೂರ್, ಅಭಿಮನ್ಯು ಮುಂದ್ರಾ, ಆರ್ಯಮಾನ್ taparia, taparia tools limited. So public share holding ಅಲ್ಲೂ ಕೂಡ ಏನು ಪ್ರಮೋಟರ್ ಹೋಲ್ಡಿಂಗ್ ಅಲ್ಲಿ ಇದ್ದಾರೆ, ಅದೇ ಸರ್ನೇಮ್ಗಳಿದಾವೆ ಇಲ್ಲಿ. ಸೊ ಇದಕ್ಕೆ ಅಲಿಗೇಷನ್ಸ್ ಇರೋದು ಪ್ರಮೋಟರ್ಸ್ ಅವರಿಗೆ ಸಂಬಂಧಪಟ್ಟವರನ್ನೇ ಪಬ್ಲಿಕ್ ಅಲ್ಲೂ ಇಟ್ಟಿದ್ದಾರೆ ಅನ್ನೋದು ಇವರ ಮೇಲೆ ಇರುವಂತ ಅಲಿಗೇಷನ್ಸ್. ಇದು ಸ್ಯಾಟ್ಗೂ ಕೂಡ ಹೋಗಿದೆ, ಸೆಬಿಗೂ ಕೂಡ ಹೋಗಿದೆ, ಕಂಪ್ಲೈಂಟ್ ಎಲ್ಲ ಕಡೆ ಕೂಡ ಹೋಗಿದೆ. ಸೊ ಆದ್ರೆ ಅವರು ಹೇಳ್ತಾ ಇರೋದು ಇವರು taparia ಅಂತ ಇರಬಹುದು, ಆದ್ರೆ ಅವ್ರು ಯಾರು ನಮ್ಗೆ ಡೈರೆಕ್ಟ್ಲಿ ಸಂಬಂಧಪಟ್ಟವರಲ್ಲ. ಸೊ ಅವರು ಕಂಪನಿಯಲ್ಲಿ ಹೋಲ್ಡಿಂಗ್ ಇಟ್ಟಿದ್ದಾರೆ ಅಂದ ತಕ್ಷಣ ಅವರು ಪ್ರಮೋಟರ್ಸ್ ಆಗೋದಿಲ್ಲ. ನಾನ್ ಪ್ರಮೋಟರ್ಸ್ ಅಂದ್ರೆ ಪ್ರಮೋಟರ್ಗೆ ಸಂಬಂಧಪಟ್ಟಲ್ಲದೆ ಇರುವಂತವ್ರು ಎಲ್ಲರೂ ಕೂಡ ಪಬ್ಲಿಕ್ ಹೋಲ್ಡಿಂಗ್ ಅಲ್ಲೇ ಬರುತ್ತೆ. ಸೊ ಆ ರೀತಿ ಬೇರೆಯವರು ಇದ್ದಾರೆ ಅಷ್ಟೇ, ಅವ್ರಿಗೂ ನಮಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅವ್ರು ಹೇಳುವಂತದ್ದು. ಬಟ್ ಈ ಸರ್ನೇಮ್ ಗಳನ್ನ ನೋಡಿದ್ರೆ ಅವ್ರಿಗೆ ಡೈರೆಕ್ಟ್ಲಿ ಸಂಬಂಧ ಇಲ್ಲದೆ ಇರ್ಬೋದು, ದೂರದ ಸಂಬಂಧಿಗಳಾಗಿರ್ಬೋದು ಅಥವಾ ಅವ್ರದೇ ವಂಶಸ್ಥರಾಗಿರ್ಬೋದು. ಸೊ ಹೀಗೆ ಬೇರೆ ರೀತಿ ಸಂಬಂಧಗಳು ಇರೋ ಅಂತ ಲಕ್ಷಣಗಳು ಇಲ್ಲಿ ಕಾಣುತ್ತೆ. ಇದು ಮೈನ್ ಅಲಿಗೇಷನ್ಸ್ ಈ ಕಂಪನಿಯ ಮೇಲೆ ಬಂದಿರುವಂತದ್ದು. ಇದು 2021ರಲ್ಲೇ ಬಂದಿರುವಂತದ್ದು, ಈಗ ಹೊಸದೇನಲ್ಲ ಸಮಸ್ಯೆ. ಹಾಗೆ ಇದು ಸ್ಯಾಟಲ್ಲೂ ಕೂಡ ಅದೇ ಆಗಿದೆ. ಇವ್ರು ಯಾರು ಅನ್ರಿಲೇಟೆಡ್, ರಿಲೇಟೆಡ್ ಇದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳಾಗಿದೆ. ಸೊ ಯಾಕೆ ಈ ಸ್ಟಾಕ್ ತುಂಬಾ ಫೇಮಸ್ ಆಗಿದೆ ಅಂತಂದ್ರೆ, ಈ ಕಂಪನಿ ಇದೇ ಮೊದಲನೇ ಸಲ ಏನಲ್ಲ ಈ ರೀತಿ ಡಿವಿಡೆಂಡ್ ಕೊಟ್ಟಿರೋದು. ಈ ಹಿಂದೆನೂ ಕೂಡ ತುಂಬಾ ದೊಡ್ಡ ಮಟ್ಟದ ಡಿವಿಡೆಂಡ್ ಅನ್ನೇ ಕೊಟ್ಟಿಲ್ಲ. ನಾನೀಗ ಕಂಪನಿ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಇದ್ದೀನಿ. ರಿಸರ್ವ್ಸ್ ಅನ್ನ ನಾವೀಗಾಗಲೇ ನೋಡಿದ್ವಿ, 267, ಅಲ್ಲಿ 274 ಇತ್ತು. ಅಪ್ಡೇಟೆಡ್ ಅದು ಅಪ್ ಟು ಸೆಪ್ಟೆಂಬರ್ ವರೆಗೂ ಅಪ್ಡೇಟ್ ಆಗಿತ್ತು. ಇದು ಮಾರ್ಚ್ 23 ವರೆಗೂ ಅಷ್ಟೇ ಇದೆ. ಹಾಗೆ ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿ ಸಾಲ ಇಲ್ಲ, ಶಾರ್ಟ್ ಟರ್ಮ್ ಅಲ್ಲೂ ಸಾಲ ಇಲ್ಲ. ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಗೆ ಬಂದ್ರೆ 6.5 ಕೋಟಿ ಕ್ಯಾಶ್ ಕೂಡ ಇದೆ. ಬ್ಯಾಲೆನ್ಸ್ ಶೀಟ್ ಅಲ್ಲಿ ತುಂಬಾ ಒಳ್ಳೆ ನಂಬರ್ಸ್ ಇದೆ.
ಸೊ ನಾವು ಮನಿ ಕಂಟ್ರೋಲ್ ಅಲ್ಲಿ ನೋಡಿದ್ರೆ ಝೀರೋ ತೋರಿಸುತ್ತೆ, ಶಾಕ್ ಆಗುವಂತದ್ದೇನಿಲ್ಲ. ಇಲ್ಲಿ ನಾವು ಕಾರ್ಪೊರೇಟ್ ಆಕ್ಷನ್ಸ್ಗೆ ಬಂದ್ರೆ ಡಿವಿಡೆಂಡ್ಸ್ ಅನ್ನ ನೋಡಿದ್ರೆ ನೋಡಬಹುದು, ಜೂನ್ 2023ರಲ್ಲಿ 77 ರೂಪಾಯಿ 50 ಪೈಸೆ ಡಿವಿಡೆಂಡ್ ಕೊಟ್ಟಿದೆ. ಮಾರ್ಚ್ 2023ರಲ್ಲಿ ಅಗೇನ್ 77. ಸೊ ಕಂಟಿನ್ಯೂಸ್ ಆಗಿ ದೊಡ್ಡ ನಂಬರ್ಸ್ ಅಲ್ಲಿ ಡಿವಿಡೆಂಡ್ ಕೊಡ್ತಾ ಇದೆ. ಈಗ 20 ರೂಪಾಯಿ ಡಿವಿಡೆಂಡ್ ಅನೌನ್ಸ್ ಮಾಡಿದೆ, ಅದರಲ್ಲೂ ಕೂಡ ಇಂಟರಿಮ್ ಡಿವಿಡೆಂಡ್. ಹಾಗೆ ಬೋನಸ್ ಡೇಟಾಗೆ ಬಂದ್ರೆ ಜುಲೈ 2023 4:1 ಬೋನಸ್ ಅನ್ನು ಕೂಡ ಕೊಟ್ಟು, ಒಂದು ಶೇರ್ ಇದ್ರೆ ನಾಲ್ಕು ಶೇರ್ಗಳನ್ನ ಬೋನಸ್ ಕೊಟ್ಟು, ಸ್ಟಾಕ್ ಸ್ಪ್ಲಿಟ್ ಮಾಡಿಲ್ಲ ಇಲ್ಲಿವರೆಗೂ. ಅಂದ್ರೆ ಈಗಲೂ ಕೂಡ ಕಂಪನಿಯ ಸ್ಟಾಕ್ ಫೇಸ್ ವ್ಯಾಲ್ಯೂ ಬಂದು 10 ರುಪೀಸ್ ಇದೆ. ಸೊ ನಾನು ಕಂಪನಿಯ ನ್ಯೂಸ್ಗೆ ಸಂಬಂಧಪಟ್ಟಂತೆ ಒಂದು ಆರ್ಟಿಕಲ್ ಅನ್ನು ಓಪನ್ ಮಾಡಿದ್ದೀನಿ. ಇದು ಎಕನಾಮಿಕ್ ಟೈಮ್ಸ್ ನ ಆರ್ಟಿಕಲ್, ಆಗಸ್ಟ್ 2023 ಡೇಟ್ ಇದೆ, ನೋಡಬಹುದು ಇಲ್ಲಿ. ಸೊ ಹಾಗೇನು ಕಂಪನಿ 77 ರೂಪಾಯಿ 50 ಪೈಸೆ ಡಿವಿಡೆಂಡ್ ಅನೌನ್ಸ್ ಮಾಡಿ ಆಗಿನ ನ್ಯೂಸ್ ಇದು. ಸೊ ಆಗ್ಲೂ ಕೂಡ ಇದೇ ರೀತಿ ತುಂಬಾ ಜನ ಬೈ ಮಾಡ್ಲಿಕ್ಕೆ ಟ್ರೈ ಮಾಡಿದ್ರು. ಆಗ 12 ರುಪೀಸ್ ಟ್ರೇಡ್ ಆಗ್ತಾ ಇತ್ತು. ಬಟ್ ಆಗ ಯಾರು ಸೆಲ್ಲರ್ಸ್ ಇರ್ಲಿಲ್ಲ. ಆಗ್ಲೂ ಕೂಡ ಸರ್ಕ್ಯೂಟ್ಸ್ ಆಗ ಟ್ರೇಡ್ ಆಗ್ತಾ ಇತ್ತು ಆಕ್ಚುಲಿ. ಬಟ್ ಯೂಶಲಿ ಯಾರು ಸೆಲ್ಲರ್ಸ್ ಇರ್ತಾ ಇರ್ಲಿಲ್ಲ, ಅದೇ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗ್ತಾ ಇತ್ತು. ಸೊ ಹಾಗೆ ನಾವು ಕೀ ಮೆಟ್ರಿಕ್ ಅನ್ನು ಕೂಡ ನೋಡಬಹುದು. ಎಲ್ಲ ಕಡೆ ಕೂಡ ಪಾಸಿಟಿವ್ ನಂಬರ್ಸ್ ಇದೆ. ಮಾರ್ಕೆಟ್ ಕ್ಯಾಪ್ ಕೂಡ ನೋಡಬಹುದು, 3.3 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಪ್ಯಾಟ್ ಚೆನ್ನಾಗಿತ್ತು, 72 ಕೋಟಿ. ಡಿವಿಡೆಂಡ್ 155 ರೂಪಾಯಿ ಡಿವಿಡೆಂಡ್ ಕೊಟ್ಟಿದೆ 2023ರಲ್ಲಿ. ಈಲ್ಡ್ ಅಂತೂ 1409% ಈಲ್ಡ್. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು ಕಂಪನಿಯಲ್ಲಿ. ಸೊ ಯಾರೆಲ್ಲ ಇದೆ ಹೋಲ್ಡಿಂಗ್ ಇಟ್ಟಿದ್ದಾರೆ, ಅವರು ಮಹಾರಾಜರ ತರ. ಸ್ವಲ್ಪ ಹೋಲ್ಡಿಂಗ್ ಜಾಸ್ತಿ ಇಟ್ಕೊಂಡಿದ್ದು ಏನಾದ್ರು ಇನ್ ಕೇಸ್ 1 ಲಕ್ಷ ಶೇರುಗಳಿದ್ರು ಕೂಡ ಬಿಗ್. ಆಕ್ಚುಲಿ 1 ಲಕ್ಷ ಶೇರ್ ಇರೋದಿಲ್ಲ, ಯಾಕಂದ್ರೆ ಇರೋ ಶೇರುಗಳೇ ಕಡಿಮೆ ಇದೆ. ಸೊ ಇಲ್ಲೇ ಇಲ್ಲ ಒಂದ್ ಕಡೆ ಮೆನ್ಷನ್ ಇದೆ, ನೋಡೋಣ ಇರಿ. ನೋಡಬಹುದು, 9,19,000 ಶೇರುಗಳು ಮಾತ್ರ ಪಬ್ಲಿಕ್ಸ್ ಹತ್ರ ಇದೆ. ಅದು 30%. ಹಾಗಾಗಿ ಇದರಲ್ಲಿ ಸಾವಿರಗಳಲ್ಲಿ ಇದ್ರೆ ಇರ್ಬೋದು ಅಥವಾ 100, 500 ಏನಲ್ಲಿ 2%, 3% ಇದಾರೆ, ಅವ್ರ ಹತ್ರ ಇರುತ್ತೆ ಸ್ವಲ್ಪ ಜಾಸ್ತಿ ಶೇರುಗಳು. 5,000, 10,000 ಹೋಲ್ಡಿಂಗ್ ಇದ್ರು ಇರ್ಬೋದು. ಸೊ ಅವ್ರಿಗೆಲ್ಲ ಭರ್ಜರಿ ಲಾಭ ಅಂತೂ ಖಂಡಿತ ಈ ಕಂಪನಿಯಲ್ಲಿ ಡಿವಿಡೆಂಡ್ ಇಂದಾನೆ ಆಗ್ತಾ ಇದೆ. ಹಾಗೆ ನೋಡಬಹುದು, ಇದು ಆಕ್ಚುಲಿ ನಾನು ಅವಾಗಲೇ 2021ರಿಂದ ಅಂತ ಹೇಳಿ ಇಲ್ಲಿ ನೋಡಬಹುದು. Taparia Tools had approached SAT after Securities Exchange Board India in its order dated June 26, 2019 said merely reclassifying these 11 entities in the public category does not cease these entities from being in control directly or indirectly, and they are presumed to be acting in concert with the promoters for the acquisition or exercise of control. SAT, however, quashed SEBI's order. ಅಂದ್ರೆ ಸೆಬಿ ಆರ್ಡರ್ ಮಾಡಿದೆ, ಅವರು ಪ್ರಮೋಟರ್ಸ್ ಗ್ರೂಪ್ ಅಲ್ಲೇ ಬರ್ತಾರೆ ಅಂತ. ಆದ್ರೆ ಅದನ್ನ ತಗೊಂಡು ಕಂಪನಿ ಸ್ಯಾಟ್ ಹೋಗಿದೆ. ಸ್ಯಾಟ್ ಅಂದ್ರೆ ಸೆಕ್ಯೂರಿಟೀಸ್ ಅಪಿಲೇಟ್ ಟ್ರಿಬ್ಯುನಲ್. ಏನು ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿಗಳಲ್ಲಿ ಸಮಸ್ಯೆಗಳಾದ್ರೆ ಅವರು ಅದೇ ಟ್ರಿಬ್ಯುನಲ್ ಹೋಗ್ಬೇಕಾಗುತ್ತೆ. ಸೊ ಅಲ್ಲಿ ಕ್ಲಿಯರ್ ಆಗಿಲ್ಲ ಅಂತಂದ್ರೆ ಹಾಗೆ ಸುಪ್ರೀಂ ಕೋರ್ಟ್ ಇದ್ದೇ. ಸೊ ಸ್ಯಾಟ್ ಸೆಬಿ ಆರ್ಡರ್ ನ ಸ್ಕ್ವಾಶ್ ಮಾಡಿದೆ. ಎಲ್ಲ ನೀವು ಆ ರೀತಿ ಕ್ಲಾಸಿಫೈ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಅಲಿಗೇಷನ್ಸ್ ಅವಾಗಿಂದ ಕೂಡ ಅದೇ ರೀತಿ ಕಂಟಿನ್ಯೂ ಆಗ್ತಾ ಇದೆ. ಸೊ ಹಾಗಾಗಿ corporate governance expert exchanges must identify companies whose share holding raises questions. ಹಾಗೆ ಸುಮಾರು ಸಲ ಸುಮಾರು ಕಂಪನಿಗಳು ಇರ್ತವೆ, ಇಂಡೈರೆಕ್ಟ್ಲಿ ಪಬ್ಲಿಕ್ ಹೋಲ್ಡಿಂಗ್ ಅಲ್ಲಿ ಕೆಲವು ರಿಲೇಟೆಡ್ ಪರ್ಸನ್ಸ್ ಅನ್ನ ಇಟ್ಟಿರ್ತಾರೆ. ಅದು ಆಕ್ಚುಲಿ ತಪ್ಪು, ಬಟ್ ಸುಮಾರು ಸಲ ಹಾಗೆ ಮಾಡ್ತಾರೆ. ನೀವು ಇತ್ತೀಚಿನ ಬೆಸ್ಟ್ ಎಕ್ಸಾಂಪಲ್ ಅದಾನಿ ಗ್ರೂಪ್ ನ ಮೇಲೆ ಬಂದಂತ ಅಲಿಗೇಷನ್ಸ್ ಅಲ್ಲೂ ಕೂಡ ಅದೇ ಇತ್ತು. ಸೊ ಅವರ ಫ್ರೀ ಫ್ಲೋಟ್ ಕಡಿಮೆ ಇದೆ ಪಬ್ಲಿಕ್ ಶೇರ್ ಹೋಲ್ಡಿಂಗ್ ಅಲ್ಲೂ ಕೂಡ. ಅವರು ಆಫ್ಶೋರ್ ಕಂಪನೀಸ್ ಇದಾವೆ, ಆ ಕಂಪನಿಗಳಿಗೆ ಅವರುಗಳು ರಿಲೇಟಿವ್ಸ್. ಕೆಲವು ಸಲ ಇದನ್ನ ಅನ್ಕಂಟ್ರೋಲಬಲ್ ಅಂತಾನೆ ಹೇಳ್ಬೋದು. ಈಗ ಸೆಬಿ ಆಕ್ಷನ್ ತಗೊಂಡಿದ್ದು, ಅವರು ಸ್ಯಾಟ್ ಹೋಗಿದ್ದಾರೆ. ಸ್ಯಾಟ್ ಅಲ್ಲಿ ಆರ್ಡರ್ ಕಂಪನಿ ಪರವಾಗಿ ಬಂದಿದೆ. ಅಂತ ಸಮಯದಲ್ಲಿ ಸೆಬಿನೂ ಕೂಡ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾದ್ರೆ ಸೆಬಿ ಈ ಸ್ಟಾಕ್ ಅನ್ನ ಟ್ರೇಡ್ ಆಗೋದನ್ನ ನಿಲ್ಸಿದ್ಯಾ? ಹಾಗೇನಿಲ್ಲ. ಆಕ್ಚುಲಿ ಇಲ್ಲಿ ಯಾರು ಮಾರ್ತಾನೆ ಇಲ್ಲ ಅಷ್ಟೇ. ಹಾಗಾಗಿ ಆಟೋಮೆಟಿಕ್ ಆಗಿ ನಿಂತೋಗಿದೆ ಟ್ರೇಡಿಂಗ್. ಯಾಕಂದ್ರೆ ಅವ್ರಿಗೆ ಡಿವಿಡೆಂಡ್ ಅಲ್ಲಿ ಒಳ್ಳೆ ಇನ್ಕಮ್ ಬರುವಾಗ ಯಾರು ಮಾರೋಕ್ ಸಾಧ್ಯ?
₹1 ₹2 ಶೇರನ್ನ ತಗೊಂಡು ಇಟ್ಕೊಂಡಿದ್ರೆ, ಆ ಕಂಪನಿ 155 ರೂಪಾಯಿ ಡಿವಿಡೆಂಡ್ ಕೊಡ್ತಾ ಇದೆ ಒಂದು ವರ್ಷಕ್ಕೆ ಅಂದ್ರೆ ಯಾಕೆ ತಲೆ ಕೆಡಿಸ್ಕೊಳ್ತಾರೆ? ಇನ್ ಕೇಸ್ ನಿಮ್ಮ ಹತ್ರ ಇದ್ರೆ ನೀವ್ ಯಾಕೆ ಮಾರ್ತೀರಿ? ಮಾರಿದ್ರೆ ದಡ್ರ ಆಗ್ತೀವಿ. ಸೊ ಹಾಗಾಗಿ ತಗೊಂಡಿರೋರೆಲ್ಲ ಮಾರ್ತಾನೆ ಇಲ್ಲ, ಸೊ ಇಟ್ಕೊಳ್ತಿದ್ದಾರೆ. ಸೊ ಹಾಗಾಗಿ ಇದು ಟ್ರೇಡ್ ಆಗ್ತಾ ಇಲ್ಲ. ಜೊತೆಗೆ ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋದ್ರೆ, ಕಂಪನಿ ವೆಬ್ಸೈಟ್ ಗೆ ಬಂದ್ರೆ ಹ್ಯಾಂಡ್ ಹೆಲ್ಡ್ tools ಅಂತ ಅವಾಗಲೇ ನೋಡ್ಬೋದು. ಕಟಿಂಗ್ ಪ್ಲೇಯರ್ಸ್, ಈ ರೀತಿ ಪ್ರಾಡಕ್ಟ್ಸ್ ಇದೆ. ಪ್ರಾಡಕ್ಟ್ಸ್ ಹೋದ್ರೆ ಇಲ್ಲಿ ಸಾಕಷ್ಟಿದೆ ನೋಡ್ಬೋದು. ಕಟ್ಟರ್ಸ್ ಆಗ್ಬೋದು, adjustable spanners, pliers, mini pliers, screw drivers, ಈ ರೀತಿ tools ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕಂಪನಿ, ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಿ ಅಂದ್ರೂ ವೇಸ್ಟ್, ಯಾಕಂದ್ರೆ ಟ್ರೇಡ್ ಆಗ್ತಿಲ್ಲ ಅಂತ ಎಲ್ಲಿ ತಗೊಳಕಾಗತ್ತೆ? ತುಂಬಾ ಜನ ನೀವು ಕೂಡ ಟ್ರೈ ಮಾಡಿರ್ಬೋದು, ಬಟ್ ಎಷ್ಟು ಟ್ರೈ ಮಾಡಿದ್ರು ಸಿಗೋದಿಲ್ಲ. ಸೊ taparia tools ಈ ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳು ಗೊತ್ತಾಗಿದೆ ಅಂದ್ಕೊಳ್ತೀವಿ. ಹಾಗೆ ಇತ್ತೀಚಿನ ರಿಸಲ್ಟ್ ಅನ್ನ ನಾವು ನೋಡ್ಲಿಲ್ಲ ಅನ್ಸುತ್ತೆ. ಮೇ ಕ್ವಾರ್ಟರ್ಲಿ ರಿಸಲ್ಟ್ ಗೆ ಬಂದ್ರೆ ಇತ್ತೀಚಿನ ರಿಸಲ್ಟ್ ಕೂಡ ನೋಡ, ಎಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್. 26 ಕೋಟಿಯಿಂದ 38 ಕೋಟಿ ಹೋಗಿದೆ company PBT. So net profit ಕೂಡ ನೋಡಬಹುದು, 19ರಿಂದ 28 ಕೋಟಿ ಹೋಗಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿ, ಬಟ್ ಏನ್ ಮಾಡೋದು, ಟ್ರೇಡ್ ಆಗ್ತಿಲ್ಲ ಅಂತಂದ್ರೆ ಖಂಡಿತ ತಗೊಳಕಂತೂ ಆಗೋದೇ ಇಲ್ಲ. ಸರಿ ಗೆಳೆಯರೆ, ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅಂದ್ಕೊಳ್ತೀನಿ. ಸೊ ಇಂಥ ಕಂಪನಿಗಳು ಇರ್ತವೆ ಮಾರ್ಕೆಟ್ ಅಲ್ಲಿ. ಹಿಂದೆ ನಾನು ಎಲ್ಸಿಡ್ ಇನ್ವೆಸ್ಟ್ಮೆಂಟ್ಸ್ ಬಗ್ಗೆ ಕವರ್ ಮಾಡಿದ್ದೆ ಒಂದ್ಸಲ. ಹೈಯೆಸ್ಟ್ ಬುಕ್ ವ್ಯಾಲ್ಯೂ ಇರುವಂತಹ ಸ್ಟಾಕ್, ಮೋರ್ ದ್ಯಾನ್ 6 ಲ್ಯಾಕ್ ಇದೆ ಅದರ ಬುಕ್ ವ್ಯಾಲ್ಯೂ. ಸ್ಟಾಕ್ ಪ್ರೈಸ್ ನೋಡಿದ್ರೆ ಅದು ಇದೇ ರೀತಿ 3 ರುಪೀಸ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಸೊ ಟ್ರೇಡ್ ಆಗ್ತಿದೆ ಅಂದ್ರೆ ತಪ್ಪಾಗುತ್ತೆ, ಅದು ಕೂಡ ಟ್ರೇಡ್ ಆಗ್ತಿಲ್ಲ. ಸೊ ಹಿಂಗೆ ಅಲ್ಲೂ ಕೂಡ ಯಾರು ಸೆಲ್ಲರ್ಸ್ ಇರೋದಿಲ್ಲ. ಆ ಕಂಪನಿಯಲ್ಲೂ ಕೂಡ ಒಳ್ಳೆ ಡಿವಿಡೆಂಡ್ ಕೊಡುತ್ತೆ, ಡಿವಿಡೆಂಡ್ ತಗೊಂಡು ಸುಮ್ಮನೆ ಆಗ್ಬಿಡ್ತಾರೆ. ಆ ರೀತಿ ಸಾಕಷ್ಟು ಸ್ಟಾಕ್ಗಳು ಮಾರ್ಕೆಟ್ ಅಲ್ಲಿ ಇದಾವೆ. ಸೊ ಆ ಲಿಸ್ಟ್ಗೆ ಇದು ಒಂದ್ ಸೇರ್ಕೊಳ್ಳುತ್ತೆ ಅಷ್ಟೇ. ಸರಿ ಗೆಳೆಯರೆ, ಈ ವಿಡಿಯೋದಲ್ಲಿ ಒಂದು ಹೊಸ ವಿಚಾರ ತಿಳ್ಕೊಂಡಿದ್ದೀರಿ ಅಂದ್ಕೊಳ್ತೀನಿ. ಖಂಡಿತ ನಾನು ಕೂಡ ನಿಮ್ಮಿಂದ ಈ ವಿಚಾರವನ್ನ ತಿಳ್ಕೊಂಡಿಲ್ಲ ಅಂದ್ರೆ ನಾನು ಕೂಡ taparia tools ಬಗ್ಗೆ ತಿಳ್ಕೊಳಕ್ಕೆ ಏನ್ ಟ್ರೈ ಮಾಡ್ತಿರ್ಲಿಲ್ಲ. ನೀವೆಲ್ಲ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಕೇಳಿದ್ದಕ್ಕೆ ನಾನು ಇದ್ರ ಬಗ್ಗೆ ಒಂದಷ್ಟು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗಿದ್ದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.